ಆ ಹೆಣ್ಣು ಮಗಳನ್ನ ಇಂಡೈರೆಕ್ಟ್ ಆಗಿ ವೇಶ್ಯೆ ಅಂತ ಹೇಳಿ, ಸೂಳೆ ಅಂತ ಹೇಳಿ, ಡಗಾರ್ ಅಂತ ಹೇಳಿ ಯಾವ ಸಂಸ್ಕೃತಿಯನ್ನ ಮೆರೆದ್ರು ಇವರು? ಅಜಿತ್ ಹನುಮಕ್ಕನವರು ಅವ್ರ ವಿಚಾರ ಏನು ತೂರಾಡ್ತಿದ್ರು, ರಾಷ್ಟ್ರವಾದಿ ಪತ್ರಕರ್ತರು ತೂರಾಡ್ತಿದ್ರು ಅಂತ ಒಂದು ವಿಡಿಯೋ ಹೊರಗಡೆ ಬಂದಾಗ ವೈರಲ್ ಆಗ್ತಾ ಇದೆ, ಚರ್ಚೆಗಳಾಗ್ತಾ ಇದೆ. ಊರಿಗೆಲ್ಲ ಉಪದೇಶ ಹೇಳೋರು, ಸಂಸ್ಕೃತಿಯ ಬಗ್ಗೆ ಹೇಳೋರು, ಹಿಂದೂ ಧರ್ಮದ ಬಗ್ಗೆ ಹೇಳೋರು, ಭಾರತ ದೇಶದ ಸಂಸ್ಕೃತಿಯ ಬಗ್ಗೆ ಹೇಳುವಂಥವ್ರು ಇವ್ರು ಯಾವ ರೀತಿ ನಡ್ಕೊಳ್ಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಇವ್ರು ಮಾಡಿದ್ದನ್ನ ಯಾರು ಪ್ರಶ್ನೆ ಮಾಡಬಾರ್ದ? ಈ ವಿಡಿಯೋ ಫೇಕು ಅಂತ ಹೇಳುವಂಥವ್ರು ಸತ್ಯಾಸತ್ಯತೆಗಳನ್ನ ಹೇಳ್ಬೇಕಾಗಿತ್ತಲ್ಲ. 2 ದಿನ ಆಯ್ತಲ್ಲ, ಅಜಿತ್ ಹನುಮಕ್ಕನವರು ಬೇರೆ ವಿಚಾರಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ತೋರಿಸುವಂಥವ್ರು, ಕ್ಷಣಾರ್ಧದಲ್ಲಿ ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತ ಹೇಳುವಂಥವ್ರು ತನ್ನ ಮೇಲೆ ಬಂದಿರುವಂತಹ ಆರೋಪಗಳನ್ನ, ಟ್ರೋಲ್ ಆಗ್ತಾ ಇರುವಂಥದ್ದನ್ನ, ಆ ವಿಡಿಯೋದಲ್ಲಿ ಏನಿದೆ ಸತ್ಯಾಂಶವನ್ನ ವಿಡಿಯೋ ಮಾಡಿ ಹೇಳ್ಬೋದಾಗಿತ್ತು, ಅವ್ರ ಚಾನೆಲ್ ಮುಖಾಂತರ ಹೇಳ್ಬೋದಾಗಿತ್ತು. 2 ದಿನ ಆದರೂ ಹೇಳಿಲ್ಲ ಅಂತಂದಾಗ ಇದು ಫೇಕ್ ವಿಡಿಯೋ ಹೇಗಾಗುತ್ತೆ?
ಈ ಸಂಧ್ಯಾ ಪವಿತ್ರ ಸೂರ್ಯ ಅಂತ ಹೇಳಿ ಈ ಫೇಸ್ಬುಕ್ನಲ್ಲಿ ಅವಳು ಹೆಣ್ಮಗಳಿದ್ದಾಳೆ. ಈ ಹಿಂದೆ ಇವಳು ವಿಷಯವಾಗಿ, ಸಂಧ್ಯಾ ಪವಿತ್ರ ಈ ವಿಷಯವಾಗಿ V2 ಚಾನಲಲ್ಲಿ, V2 ಸೂರ್ಯ ಅವರ V2 ಚಾನಲಲ್ಲಿ ಈ ಹೆಣ್ಣು ಮಗಳು ಹಲವಾರು ವಿಡಿಯೋಗಳನ್ನು ನೋಡಿದ್ದೇನೆ. ಇವಳೊಬ್ಬಳ ಡಗಾರು, ವೇಶ್ಯ, ಸೂಳೆ ಮುಂಡೆ, ಹಾಗೆ ಹೀಗೆ ಅಂತೇಳಿ ಹಲವಾರು ವಿಡಿಯೋಗಳನ್ನು ನಾನು ಆ ಚಾನಲ್ನಲ್ಲಿ ನೋಡಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಚಾನಲ್ನವ್ರಿಗೆ ಕರೆ ಮಾಡಿ, ದಯವಿಟ್ಟು ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಅಪಪ್ರಚಾರ ಮಾಡಬೇಡಿ, ನಿಮ್ದು ಏನೇ ದ್ವೇಷ ಇರ್ಬೋದು ದಯವಿಟ್ಟು ವೈಯಕ್ತಿಕವಾಗಿ ಬಯಸ್ಕೊಳ್ಳಿ, ಇದನ್ನು ಪಬ್ಲಿಕ್ ಆಗಿ ತರಬೇಡಿ ಅಂತೇಳಿ ಆ ಹೆಣ್ಣು ಮಗಳ ಪರವಾಗಿ ನಾನೇ ಕೇಳ್ಕೊಂಡಿದ್ದೆ. ಆದರೆ ಇವತ್ತು ಈ ಹೆಣ್ಣುಮಗಳು ಏನಿದ್ದಾಳೆ, ಪವಿತ್ರ, ಸಂಧ್ಯಾ ಪವಿತ್ರ ಸೂರ್ಯ ಅನ್ನೋಳು ಅಜಿತ್ ಹನುಮಕ್ಕನವರ ವಿಷಯವಾಗಿ ಬಹಳ ಕೆಟ್ಟ ಪದಗಳನ್ನ ಬಳಕೆ ಮಾಡಿದ್ದಾಳೆ. ಈ ಹೆಣ್ಣು ಮಗಳಾಗಿ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ಪರಿವೇ ಇಲ್ಲದೆ ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿದಾಳೆ. ಆದರೆ ನಾನಿವತ್ತು ಈ ಸಂಧ್ಯಾ ಪವಿತ್ರ ಸೂರ್ಯ ಅವರಿಗೆ ನಾವು ಡಗಾರ್ ಅಂತ ಶಬ್ದ ಬಳಕೆ ಮಾಡಲ್ಲ, ಸೂಳೆ ಮುಂಡೆ ಅಂತ ಪದ ಬಳಕೆ ಮಾಡಲ್ಲ, ನೀನೊಬ್ಬ ಕಿತ್ತೋಗಿರೋ ಮುಂಡೆ ಅಂತ ನಾನು ಇವತ್ತು ಪದ ಬಳಕೆ ಮಾಡಲ್ಲ. ಯಾಕಂದ್ರೆ ನಮ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದೆ. ದಯವಿಟ್ಟು ಸಂಧ್ಯಾ ಪವಿತ್ರ ಅವರೇ, ನೀವೇನೇ ಡಗಾರ್ ಇರ್ಬೋದು, ಸೂಳೆ ಇರ್ಬೋದು, ನಿಮ್ಮ ವೈಯಕ್ತಿಕ ವಿಚಾರ, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನಾವು ಪ್ರಶ್ನೆಗಳನ್ನ ಮಾಡ್ತಕ್ಕಂಥ ಹಕ್ಕು ನಮಗೂ ಇಲ್ಲ, ಅಜಿತ್ ಹನುಮಕ್ಕನವರವ್ರಿಗೂ ಇಲ್ಲ. ಆದರೆ ನೀವು ಏನು ಪದ ಬಳಕೆ ಮಾಡಿದ್ದೀರಾ ಅಜಿತ್ ಹನುಮಕ್ಕನವರ ವಿಷಯವಾಗಿ, ದರ್ಶನ್ ಅವರ ಅಭಿಮಾನಿಗಳನ್ನ ಮೆಚ್ಚಿಸಲು ದರ್ಶನ್ ಅಭಿಮಾನಿಯವರ ಅಭಿಮಾನದ ಅವರ ಬಳಗವನ್ನು ಮೆಚ್ಚಿಸಲು ನೀವು ಅಜಿತ್ ಹನುಮಕ್ಕನವರ ವಿರುದ್ಧ ಬಳಕೆ ಮಾಡತಕ್ಕಂಥ ಶಬ್ದಗಳ ಬಳಕೆ ನಾನು ನಿಜವಾಗಿಯೂ ಖಂಡಿಸ್ತೇನೆ. ದಯವಿಟ್ಟು ಸಂಧ್ಯಾ ಪವಿತ್ರ ಅವರೇ, ನಿಮ್ಮ ಬಗ್ಗೆ ನಾವು ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡೋದಿಲ್ಲ. ನೀವೊಬ್ಬ ಸೂಳೆ ಮುಂಡೆ, ನೀವು ಒಬ್ಬರು ಡಗಾರ್, ನೀವೊಬ್ಬರು ಕಿತ್ತೋದ ಮುಂಡೆ ಅಂತ ನಾವು ಈ ರೀತಿಯ ಶಬ್ದಗಳನ್ನ ನಾವು ಬಳಕೆ ಮಾಡೋದಿಲ್ಲ. ದಯವಿಟ್ಟು ನಿಮ್ಗೆ ಮನವಿ ಮಾಡ್ಕೊಳ್ತೇನೆ.
ನೀನ್ ಬರ್ಲೇಬೇಕು. ಬಿಜೆಪಿ ಶಾಲು ಹಾಕೊಂಡು ನರೇಂದ್ರ ಮೋದಿ ಅವರು ಕಾಮುಕ ಕೆಲಸ ಮಾಡಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಕುಡಿದು ಬಿಟ್ಟು ರೋಡಲ್ಲಿ ಬಿದ್ದೋಗಿ ಅಂತ ಯಾರು ಮೋದಿ ಹೇಳ್ಕೊಟ್ಟಿಲ್ಲ, ಆಯ್ತಾ? ಮೋದಿ ನಿಮ್ಗೆ ಅದನ್ನ ಭಾಷಣ ಕಳ್ಸಿಲ್ಲ. ಮೋದಿ ಹೇಳಿರೋದು ಈ ಭಾರತ ಮಾತೆಯನ್ನು ಉಳಿಸಿ, ಭಾರತ ಮಾತೆಗೋಸ್ಕರ ಧ್ವನಿ ಎತ್ತಿ, ಭಾರತದಲ್ಲಿರುವಂತ ಹೆಣ್ಮಕ್ಳನ್ನ ರಕ್ಷಿಸಿ ಅಂತ. ಆದ್ರೆ ನಿನ್ನ ಬಾಯಲ್ಲಿ ಬರ್ತಾ ಇರುವಂತದ್ದೇನು ಸಂತೋಷ್ ರೆಡ್ಡಿ? ನೀನು ಬರ್ಬೇಕು. ನಾನು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತೀನಿ, ನಿನ್ನ ತರಾನೇ ಹೇಳ್ತೀನಿ. ನಿನ್ನ ನನ್
ಹಿಂದೂ ಹೋರಾಟಗಾರರು ಅಂತ ಹೇಳ್ಕೊಳ್ಳುವಂತ ಸಂತೋಷ್ ರೆಡ್ಡಿ ಅವರು ಸಂಧ್ಯಾ ಪವಿತ್ರ ನಾಗರಾಜ್ ಅವರನ್ನ ಟೀಕೆ ಮಾಡುವ ಭರದಲ್ಲಿ ಆ ಹೆಣ್ಣು ಮಗಳನ್ನ ಇಂಡೈರೆಕ್ಟ್ ಆಗಿ ವೇಶ್ಯೆ ಅಂತ ಹೇಳಿ, ಸೂಳೆ ಅಂತ ಹೇಳಿ, ಡಗಾರ್ ಅಂತ ಹೇಳಿ ಯಾವ ಸಂಸ್ಕೃತಿಯನ್ನ ಮೆರೆದ್ರು ಇವರು? ಅಜಿತ್ ಹನುಮಕ್ಕನವರು ಅವ್ರ ವಿಚಾರ ಏನು ತೂರಾಡ್ತಿದ್ರು, ರಾಷ್ಟ್ರವಾದಿ ಪತ್ರಕರ್ತರು ತೂರಾಡ್ತಿದ್ರು ಅಂತ ಒಂದು ವಿಡಿಯೋ ಹೊರಗಡೆ ಬಂದಾಗ ವೈರಲ್ ಆಗ್ತಾ ಇದೆ, ಚರ್ಚೆಗಳಾಗ್ತಾ ಇದೆ. ಊರಿಗೆಲ್ಲ ಉಪದೇಶ ಹೇಳೋರು, ಸಂಸ್ಕೃತಿಯ ಬಗ್ಗೆ ಹೇಳೋರು, ಹಿಂದೂ ಧರ್ಮದ ಬಗ್ಗೆ ಹೇಳೋರು, ಭಾರತ ದೇಶದ ಸಂಸ್ಕೃತಿಯ ಬಗ್ಗೆ ಹೇಳುವಂಥವ್ರು ಇವ್ರು ಯಾವ ರೀತಿ ನಡ್ಕೊಳ್ಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಇವ್ರು ಮಾಡಿದ್ದನ್ನ ಯಾರು ಪ್ರಶ್ನೆ ಮಾಡಬಾರ್ದ? ಈ ವಿಡಿಯೋ ಫೇಕು ಅಂತ ಹೇಳುವಂಥವ್ರು ಸತ್ಯಾಸತ್ಯತೆಗಳನ್ನ ಹೇಳ್ಬೇಕಾಗಿತ್ತಲ್ಲ. 2 ದಿನ ಆಯ್ತಲ್ಲ, ಅಜಿತ್ ಹನುಮಕ್ಕನವರು ಬೇರೆ ವಿಚಾರಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ತೋರಿಸುವಂಥವ್ರು, ಕ್ಷಣಾರ್ಧದಲ್ಲಿ ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತ ಹೇಳುವಂಥವ್ರು ತನ್ನ ಮೇಲೆ ಬಂದಿರುವಂತಹ ಆರೋಪಗಳನ್ನ, ಟ್ರೋಲ್ ಆಗ್ತಾ ಇರುವಂಥದ್ದನ್ನ, ಆ ವಿಡಿಯೋದಲ್ಲಿ ಏನಿದೆ ಸತ್ಯಾಂಶವನ್ನ ವಿಡಿಯೋ ಮಾಡಿ ಹೇಳ್ಬೋದಾಗಿತ್ತು, ಅವ್ರ ಚಾನೆಲ್ ಮುಖಾಂತರ ಹೇಳ್ಬೋದಾಗಿತ್ತು. 2 ದಿನ ಆದರೂ ಹೇಳಿಲ್ಲ ಅಂತಂದಾಗ ಇದು ಫೇಕ್ ವಿಡಿಯೋ ಹೇಗಾಗುತ್ತೆ? ಅಥವಾ ಭಾಸ್ಕರ್ ಪ್ರಸಾದ್ ಅವರ TV14ನಲ್ಲಿ ಅದು ಸುಳ್ಳಾಗಿದ್ರೆ ಅವರ ಮೇಲೆ ಕೇಸ್ ಮಾಡ್ಬೋದಾಗಿತ್ತು, ಮಾಡಲೇ ಇಲ್ಲ. ಯಾದ್ರೂ ಫೇಕು ಅಂತೀರಿ. ಅಜಿತ್ ಹನುಮಕ್ಕನವರ ಅಭಿಮಾನಿಗಳಾಗಿರ್ತಿರೋ, ಅವರ ಪರವಾಗಿ ಸಮರ್ಥಕರಾಗಿರ್ತಿರೋ ಆಗಿ, ಆದರೆ ಒಂದು ಹೆಣ್ಣು ಮಗಳು ಅವಳು ವಿಡಿಯೋ ಮಾಡಿ ಹಾಕಿರುವಂಥ ಸ್ವತಂತ್ರ ಅವ್ರದ್ದು. ಅದಕ್ಕೆ ಯಾಕೆ ಸಂತೋಷ್ ರೆಡ್ಡಿ ಅವರು ಆ ಹೆಣ್ಣು ಮಗಳನ್ನ, ಸಂಧ್ಯಾ ನಾಗರಾಜ್ ಅವರನ್ನ ಯಾಕೆ ನೀವು ಆ ಹೆಣ್ಣು ಮಗಳನ್ನ, ನಾನು ಹೇಳಿದ್ನಲ್ಲ, ನೀವು ಹಿಂದೂ ಹೋರಾಟಗಾರರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಇದೇನಾ ನೀವು ಕೊಡ್ತಾ ಇರುವಂತಹ ಗೌರವ? ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇರುವಂತಹ ಗೌರವ ಇದೇನಾ? ಒಂದು ವೇಶ್ಯೆ ಅಂತೀರಿ, ಒಂದು ಸೂಳೆ ಅಂತೀರಿ, ಒಂದು ಡಗಾರ್ ಅಂತೀರಿ, ಆ ಥರ ನಾನು ಹೇಳೋದಿಲ್ಲ ಅಂತೀರಿ, ಅವನು ಯಾರೋ V2 ಸೂರ್ಯ ಹೇಳ್ದ ಅಂತೀರಿ, ಅವಾಗ ನಾನು ಹೇಳಿದ್ದೆ ಅಂತೀರಿ. ಇದೇನಾ ನೀವು ಕೊಡ್ತಾ ಇರುವಂತಹ ಗೌರವ? ಒಂದು ಹೆಣ್ಣು ಮಗಳು ಹೇಳಿದಳ್ರಿ, ಅಜಿತ್ ಹನುಮಕ್ಕನವರೇ, ನೀವು ಈ ರೀತಿಯಾಗಿ ಎಲ್ಲರಿಗೂ ಉಪದೇಶ ಹೇಳುವಂತವರು, ನೀವು ಈ ರೀತಿ ಮಾಡಿದ್ದೀರ ಅಂತೇಳಿ. ಯಾವ ಅಜಿತ್ ಹನುಮಕ್ಕನವರು ದರ್ಶನ್ ವಿಚಾರದಲ್ಲಿ 90 ದಿನಗಳಿಂದ ಅವರ ಅಭಿಮಾನಿಗಳನ್ನ ತೇಜೋವಧೆ ಮಾಡ್ತಾ ದರ್ಶನ್ನ ತೇಜೋವಧೆ ಮಾಡಬೇಕಾದ್ರೆ ಇವರ ವಿಚಾರ ಹೊರಗಡೆ ಬಂದಾಗ ಸಹಜವಾಗಿ ಈ ವಿಚಾರವನ್ನ ಹೇಳ್ತಾರೆ. ದರ್ಶನ್ ಅಭಿಮಾನಿಯೊಬ್ರು ಫೋನ್ ಮಾಡಿದ್ರು ನನಗೆ, ಸುವರ್ಣ ವಾಹಿನಿಗೆ ನಾವೆಲ್ಲರೂ ಸಹ ಏನೋ ಡ್ರಿಂಕ್ಸ್ ಬಾಟ್ಲ್ ಅಂತೆ, ಪಿಂಟ ಏನೋ ಅಂತಂದ, ಪಿಂಟ ಏನೋ ಸಣ್ಣ ಸಣ್ಣ ಹೇಳ್ತಾರೆ, ಅದನ್ನ ನಾವೆಲ್ಲರೂ ಪೋಸ್ಟ್ ಮಾಡ್ತೀವಿ, ಅವರಿಗೆ ಕೊರಿಯರ್ ಮಾಡ್ತೀವಿ, ನಮ್ಮ ಬಾಸಿಗೆ ಹೇಳ್ತಾ ಇದ್ದವ್ರು ಅವರೇ ತಪ್ಪು ಮಾಡಿದ್ದಾರೆ ಅಂತೇಳಿ ಹೇಳ್ತೀನಿ ಅಂತ. ಈ ತರ ಅಭಿಮಾನಿಗಳು ಬೇರೆ ಬೇರೆ ವಿಚಾರಗಳಿರ್ತವೆ. ನೀವು ಮಾತಾಡಿ. ಸಂಧ್ಯಾ ಪವಿತ್ರ ನಾಗರಾಜ್ ಅವರು ಮಾತಾಡಿದ್ದಾರೆ, ಅವರ ವೈಯಕ್ತಿಕ ವಿಚಾರವಾಗಿ ಅವರ ಅಭಿಪ್ರಾಯವನ್ನ ಮಂಡಿಸಿದ್ದಾರೆ. ಸಂತೋಷ್ ರೆಡ್ಡಿ ಅವರು ಆ ಹೆಣ್ಣು ಮಗಳನ್ನ ಈ ರೀತಿಯಾಗಿ ಟೀಕೆ ಮಾಡಿ ಒಂದು ಹೆಣ್ಣು ಕುಲಕ್ಕೆ ಈ ರೀತಿ ಏನು ಅಪಮಾನ ಮಾಡಿದ್ದೀರಲ್ಲ, ಯಾರ್ರೀ ಹೆಣ್ಣು ಮಕ್ಕಳನ್ನ ಸೂಳೆ ಮಾಡಿದವರು? ಯಾರ್ರೀ ಹೆಣ್ಣು ಮಕ್ಕಳನ್ನ ವೇಶ್ಯರನ್ನಾಗಿ ಮಾಡಿದ್ದು? ಆ ಹೆಣ್ಣು ಮಕ್ಕಳನ್ನ ಇವತ್ತು ವೇಶ್ಯಾವಾಟಿಕೆಗೆ ತಳ್ಳಿದ್ದೀರಲ್ಲ, ಯಾರು? ಇದೇ ಗಂಡಸು ತಾನೆ, ಇದೇ ಗಂಡಸು ಜನ್ಮಗಳು ತಾನೆ. ಸ್ವಂತಕ್ಕೋಸ್ಕರ, ಸ್ವಾರ್ಥ ಲಾಭಕ್ಕೋಸ್ಕರ ಇವತ್ತು ಮುಂಬೈ, ಕೋಲ್ಕತ್ತಾ ಇಂಥ ಭಾಗಗಳಲ್ಲಿ, ಕಾಮಾಟಿಪುರದಲ್ಲಿ ಹೆಣ್ಣು ಮಕ್ಕಳನ್ನ ಯಾರು ತಗೊಂಡೋಗಿ ನೂಗ್ತಾ ಇದ್ದಾರ್ರಿ? ಆ ಹೆಣ್ಣು ನಿಮ್ಗೆಲ್ಲ ಜೀವ ಕೊಡ್ತಾಳಲ್ಲ, ಇಡೀ ಗಂಡಸು ಕುಲಕ್ಕೆ ಜೀವ ಕೊಡ್ತಾಳಲ್ಲ. ಅವಳು ಹುಟ್ಟದಾಗಿಂದ ಸಾಯೋವರೆಗೂ ಏನೋ ಆ ನೋವುಗಳನ್ನೇ ಅನುಭವಿಸ್ತಾಳಲ್ಲ. ಹೊಟ್ಟೆಯಲ್ಲಿ ಇಟ್ಕೊಂಡು 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಆ ಹೆರಿಗೆ ಸಮಯದಲ್ಲಿ ನೋವು ಅನುಭವಿಸ್ಕೊಂಡು ನಿಮ್ಮನ್ನ ಲಾಲನೆ ಪಾಲನೆ ಮಾಡ್ತಾರಲ್ಲ ಈ ಗಂಡಸು ಜೀವಿಗಳಿಗೆ. ಇದೇ ಗಂಡಸರು ಆ ಹೆಣ್ಣು ಮಕ್ಕಳನ್ನು ಎಷ್ಟು ಸುರಕ್ಷಿತವಾಗಿ ಕಾಪಾಡ್ತಾ ಇದ್ದೀವಿ? ಎಲ್ಲದಕ್ಕೂ ಬಳಸ್ಕೊಳ್ಳೋದು, ಒಂದು ಬ್ಲೂ ಫಿಲಮ್ ಬಳಸ್ಕೊಳ್ಳೋದು, ಜಾಹೀರಾತಿಗೆ ಬಳಸ್ಕೊಳ್ಳೋದು, ಏನು ಮೀಟು ಗೀಟು ಅಂತೆಲ್ಲ ಬರ್ತಾ ಇದ್ದಾವಲ್ಲ, ಎಲ್ಲದಕ್ಕೂ ಹೆಣ್ಣು ಮಕ್ಕಳೇ ಬೇಕಾ? ಪ್ರತಿನಿತ್ಯ ಹೆಣ್ಣು ಮಕ್ಕಳೇ ಬೇಕಾ ಇವರಿಗೆ? ನಿಜಕ್ಕೂ ಸಂತೋಷ್ ರೆಡ್ಡಿ ಅವರು ಮಾತನಾಡಿರುವಂತಹ ವಿಡಿಯೋ ನಾನು ನೋಡಿರ್ಲಿಲ್ಲ, ಇವತ್ತು ನೋಡಿದಾಗ ಬಹಳ ಬೇಸರ ಆಯಿತು. ಆ ವ್ಯಕ್ತಿ ಯಾವಾಗ್ಲೂ ಏನೋ ದೇಶಭಕ್ತಿ, ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತಾ ಇರುವಂಥದ್ದು ಮೊನ್ನೆ ನಾನು ಅವ್ರ ಜೊತೆ ಫೋನಲ್ಲಿ ಮಾತಾಡಿದ್ದೆ. ಆದ್ರೆ ಒಂದು ಹೆಣ್ಣು ಮಗಳಿಗೆ ಈ ರೀತಿಯಾಗಿ ಡಗಾರ್ ಅನ್ನೋದು, ಸೂಳೆ ಅನ್ನೋದು, ವೇಶ್ಯ ಅನ್ನೋದು ಇದೆಯಲ್ಲ, ಇದು ನಿಜಕ್ಕೂ ಬಹಳ ತಲೆ ತಗ್ಗಿಸುವಂತಹ ಕೆಲಸ. ಅವನು ಯಾರೋ V2 ಸೂರ್ಯ ಅಯ್ಯ ಸೌಜನ್ಯ ವಿಚಾರಕ್ಕೆ ಬಂದ, ಸೌಜನ್ಯ ವಿಚಾರಕ್ಕೆ ಬಂದಾಗ ಸೌಜನ್ಯ ಯಾರನ್ನೂ ಬಿಡ್ತಾ ಇಲ್ಲ.
ಯಾರ್ಯಾರು ಸೌಜನ್ಯ ವಿರುದ್ಧ ನಿಂತಿದ್ದಾರೋ ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ. ಇದೇ ಥ್ರೆಡ್ ಬೇರೆ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಸೌಜನ್ಯ ಪರವಾಗಿ, ಸೌಜನ್ಯ ವಿಚಾರದಲ್ಲಿ ಅಂತ ಹೇಳಿದಂಥ ಅಜಿತ್ ಹನುಮಕ್ಕನವರು ಸಂತೋಷ್ ರಾವೇ ಅಪರಾಧಿಯನ್ನ ರೀತಿಯಲ್ಲಿ ಬಿಂಬಿಸಕ್ಕೆ ಹೊರಟು ಇವತ್ತರೆಗೂ ಥ್ರೆಡ್ ಬೇರೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಡಲಿಲ್ಲ. ನೋಡಿ, ಸೌಜನ್ಯರ ಶಾಪ ಅಂತ ಅದಕ್ಕೆ ಹೇಳೋದು. ಪ್ರತಿಯೊಬ್ಬರೂ ಸಹ ಇವತ್ತೇನು ಮುಖ್ಯಸ್ಥರು ಮುಖ್ಯಸ್ಥರು ಅಂತ ಹೇಳ್ತಾ ಇದ್ರಲ್ಲ, ಮಾನಸಿಕವಾಗಿ ಕೊರಗ್ತಾ ಇದ್ರಲ್ಲ, ಇದು ಸೌಜನ್ಯರ ಶಾಪವೇ. ಒಂದಲ್ಲ ಒಂದು ದಿವಸ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗುತ್ತೆ. ಹೆಣ್ಣು ಮಕ್ಕಳ ಪರವಾಗಿ ಗೌರವಿಸೋನ್ನ ಕಲ್ತ್ಕೊಳ್ಳಿ. ಸಂಧ್ಯಾ ನಾಗರಾಜ್ ಅವರು ಸಂತೋಷ್ ರೆಡ್ಡಿ ಅವರ ನಡುವೆ ಏನು ವಾರ್ ನಡೀತಾ ಇದೆಯಲ್ಲ, ವಾರ್ ನೋವಾಗುತ್ತೆ ರೀ. ಹೆಣ್ಣು ಮಕ್ಕಳನ್ನ ಗೌರವಿಸಬೇಕಾಗಿದ್ದಂಥವ್ರು ನೀವುಗಳೇ ಈ ರೀತಿ ನಡ್ಕೊಂಡ್ರೆ ನಿಜಕ್ಕೂ ಈ ದೇಶದಲ್ಲಿ ನಮ್ಮ ಭಾರತ ಮಾತೆಯನ್ನ ಹೆಣ್ಣಿಗೆ ಹೋಲಿಸ್ತಾರೆ, ಭೂಮಿಯನ್ನ ಹೆಣ್ಣಿಗೆ ಹೋಲಿಸ್ತಾರೆ, ನದಿಗಳನ್ನ ಹೆಣ್ಣಿಗೆ ಹೋಲಿಸ್ತಾರೆ. ನೀವು ಮಾಡ್ತಾ ಇರೋದೇನ್ರಿ? ಅವನು ಯಾವನೋ ವಿಟು ಸೂರ್ಯ ಮಾಡ್ತಂದ್ರೆ ಅವತ್ತು ಹೋಗಿ ಅವನಿಗೆ ಚೀಮಾರಿ ಹಾಕ್ಬೇಕಾಗಿತ್ತು. ಅದನ್ನ ಉಲ್ಲೇಖ ಮಾಡುವಂಥದ್ದು ಏನಾಗಿತ್ತು? ಅಜಿತ್ ಹನುಮಕ್ಕನವರು ತಪ್ಪು ಮಾಡಿದ್ರೆ ಸುಮ್ಮನೆ ಇದ್ದಾರೆ ಅವರು. ಅವ್ರು ತಪ್ಪು ಮಾಡಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಬಂದು ಹೇಳ್ತಿದ್ರು. ಸಮರ್ಥನೆ ಮಾಡ್ಕೊಳ್ಳೋದು ಬೇರೆ. ಸಾರ್ವಜನಿಕ ಜೀವನದಲ್ಲಿರುವಂಥ ಸಂತೋಷ್ ರೆಡ್ಡಿ ಅವರು ಯಾವ ರೀತಿ ನಾವು ಮಾತಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ. ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ಹೆಣ್ಣು ಮಕ್ಕಳನ್ನ ಗೌರವಿಸಿ ಹೆಣ್ಣು ಮಕ್ಕಳನ್ನ ಕಾಪಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಇವತ್ತು ಹೆಣ್ಣು ಮಕ್ಕಳನ್ನ ಬೀದಿಯಲ್ಲಿ ನಿಲ್ಲಿಸಿ ಮಾರಾಟದ ವಸ್ತುವನ್ನಾಗಿ ಮಾಡಿರುವುದು ಇದೇ ಗಂಡಸು, ಇದೇ ಗಂಡಸು ಪ್ರಾಣಿಗಳು. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಬಹಳ ಬೇಸರದ ಸಂಗತಿ ಇದು. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.